ಪೌರಕಾರ್ಮಿಕರು ಹಾಗೂ ಆಶಾ ಕಾರ್ಯಕರ್ತೆಯರನ್ನು ಸನ್ಮಾನಿಸುವ ಮೂಲಕ ವಾರ್ಷಿಕೋತ್ಸವವನ್ನು ವಿಶೇಷವಾಗಿ ಆಚರಿಸಿದ ಚಿರಋಣಿ ಕನ್ನಡಾಂಬೆ ಹೋರಾಟ ಸಮಿತಿ. ನಿರಂತರ ಅನ್ನದಾಸೋಹ ಸಮಿತಿಯ ಸಹಯೋಗದೊಂದಿಗೆ ತಾಲೂಕಿನ ದರ್ಗಜೋಗಿಹಳ್ಳಿಯಲ್ಲಿ ಆಯೋಜನೆ ಮಾಡಲಾಗಿದ್ದ 76ನೇ ಗಣರಾಜ್ಯೋತ್ಸವ ಹಾಗೂ ಸಮಿತಿಯ 9ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಚಿಗುರು ಆಸ್ಪತ್ರೆಯ ಸಹಯೋಗದೊಂದಿಗೆ ಬೃಹತ್ ಮಟ್ಟದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಿದ್ದು, 500ಕ್ಕೂ ಅಧಿಕ ಜನರಿಗೆ ತಪಾಸಣೆಯ ಜೊತೆಗೆ ಔಷಧಿಗಳನ್ನು ಉಚಿತವಾಗಿ ನೀಡುವ ವ್ಯವಸ್ಥೆಯನ್ನು ಸಂಘಟನೆ ವತಿಯಿಂದ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಖ್ಯಾತ ವಕೀಲರಾದ ರವಿ ಮಾವಿನಕುಂಟೆ ಮಾತನಾಡಿ, ಇಂದಿನ ಕಾರ್ಯಕ್ರಮ ವಿಶೇಷವಾಗಿ ಪೌರಕಾರ್ಮಿಕರನ್ನ ಹಾಗೂ ಆಶಾ ಕಾರ್ಯಕರ್ತೆಯರನ್ನ ಸನ್ಮಾನಿಸಿ ಗೌರವಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ನಿರಾಶ್ರಿತರಿಗೆ, ಕಡುಬಡವರಿಗೆ ಆಹಾರ ವಿತರಣೆ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಲಾಗಿದೆ ಎಂದರು.
ಬ್ಯೂಟಿಫುಲ್ ಡೇಗೆ ಅಸ್ತು ಅಂತ ಅಂತಂದು ಹೇಳಿದ್ರಲ್ಲ, ನಮ್ಮ ಡಾಕ್ಟರ್ ನಾಗರಾಜ್ ಸರ್, ಚಿಗುರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಸಹೃದಯವಂತರು ನಾಗರಾಜ್ ಸರ್ ಅವರ ನೇತೃತ್ವದಲ್ಲಿ ಹಾಸ್ಪಿಟಲಿನ ಎಲ್ಲ ವೈದ್ಯಕೀಯ ತಂಡ ವಿಶೇಷವಾಗಿ ಇವತ್ತು ಈ ಏರಿಯಾದಲ್ಲಿ ಬಂದು ಉಚಿತ ಆರೋಗ್ಯ ಶಿಬಿರವನ್ನು ನೆರವೇರಿಸ್ಕೊಡ್ತಾ ಇದ್ದಾರೆ. ಅವರಿಗೆ ಭಗವಂತ ಎಲ್ಲವನ್ನು ಕೊಟ್ಟು ಕರುಣಿಸಲಿ ಅಂತಕ್ಕಂಥದ್ದು ನಮ್ಮ ಸಂಘಟನೆ ಆಶಯ. ಇದ್ರ ಜೊತೆಗೆ ನಾಗರಾಜ್ ಸರ್ ಅವ್ರ ಬಗ್ಗೆ ನಾವು ಏನು ಹೆಚ್ಚು ಹೇಳಬೇಕಾಗಿಲ್ಲ. ತುಂಬ ಕಂಪನಿಗಳ ಒಂದು ಟೈಅಪ್ ಕೂಡ ಇದೆ ಅವರ ಹಾಸ್ಪಿಟಲ್ ಜೊತೆ. ಅದು ಎಲ್ಲೂ ಬರೋದಿಲ್ಲ, ರಾಜನಕುಂಟೆ ಮೇನ್ ರೋಡಲ್ಲೇ ಇದೆ ಚಿಗುರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಅಲ್ಲಿ ನೂರಾರು ಜನರಿಗೆ, ಸಾವಿರಾರು ಜನರಿಗೆ, ನಮ್ಮಂಥ ಯಾರೇ ಫ್ರೆಂಡ್ಸ್ ಹೇಳಿದ್ರು ಕೂಡ ಅವ್ರಿಗೆ ತುರ್ತು ಸೇವೆನ ಮಾಡಿಕೊಟ್ಟಿರ್ತಕ್ಕಂಥ ಮಹನೀಯರು ನಮ್ಮ ಮುಂದಿಗಿದ್ದಾರೆ. ಅವರು ನಿಜಕ್ಕೂ ಕೂಡ ನಮಗೆ ಬ್ಯಾಕ್ ಬೋನ್ ಅಂತ ಹೇಳಿ ನಾನು ಕರಿತೇನೆ. ಇವತ್ತಲ್ಲ, ಸುಮಾರು 25 ವರ್ಷಗಳ ನಂಟಲ್ಲಿದ್ದೇವೆ ನಾವು. ಇವತ್ತಿಗೂ ಅವರ ಆ ಪ್ರೀತಿ ವಾತ್ಸಲ್ಯ ನಮ್ಮ ಜೊತೆ ವೈಯಕ್ತಿಕವಾಗಿರ್ಬೋದು ಅಥವಾ ಯಾವುದೇ ರೀತಿ ಇರ್ಬೋದು, ಸಂಘಟನೆ ಇರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದು ಇರ್ಬೋದು, ಎಲ್ರಿಗೂ ಕೂಡ ಅವರು ಸಹಕಾರವನ್ನು ನೀಡ್ತಾ ಬರ್ತಿದ್ದಾರೆ. ಅವ್ರು ವಿಶೇಷವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ.
ಆಶಾ ಕಾರ್ಯಕರ್ತೆಯರಾದ ರೇಣುಕಾ ಮತ್ತು ರತ್ನಮ್ಮ ಮಾತನಾಡಿ, ಇಂತಹ ಕಾರ್ಯಕ್ರಮಗಳು ನಮ್ಮನ್ನ ಮತ್ತಷ್ಟು ಹೆಚ್ಚಿನ ಸೇವೆ ಸಲ್ಲಿಸಲು ಪ್ರೋತ್ಸಾಹಿಸುತ್ತವೆ ಎಂದು ಸಂತಸ ವ್ಯಕ್ತಪಡಿಸಿದರು.
4 ವರ್ಷದಿಂದ ಕೊರೋನಾ ಸ್ಟಾರ್ಟ್ ಆದಾಗಿಂದ ಇಲ್ಲಿ ಅನ್ನದಾಸೋಹ ನಡೆಸ್ತಾ ಇದ್ದಾರೆ ಮಲ್ಲೇಶ್ ಸರ್ ಅವರು. ಒಂದು ದಿನನೂ ಮಿಸ್ ಮಾಡ್ದಿರ ಪ್ರತಿ ಎಷ್ಟೋ ಜನರಿಗೆ, ಬಡ ಬಗ್ಗರಿಗೆಲ್ಲರೂ ಅನ್ನದಾಸೋಹ ನಡೆಸ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಮಲ್ಲೇಶ್ ಸರ್ಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀವಿ. ಅವತ್ತಿಂದ 4 ವರ್ಷದಿಂದ ಸತತವಾಗಿ ಈ ಥರ ಕಷ್ಟಪಟ್ಟು ನಡೆಸ್ತಾ ಇರೋದಕ್ಕೆ ನಮ್ಮ ಎಲ್ಲ ಆಶಾ ಕಾರ್ಯಕರ್ತರ ಪರವಾಗಿ ಸರ್ಗೆ ತುಂಬ ಧನ್ಯವಾದಗಳು ಹೇಳ್ತೀವಿ. ಮತ್ತು ಇಲ್ಲಿ ನಮ್ಮನ್ನೆಲ್ಲ ಕರೆಸಿ ನಮ್ಮ ಆಶಾ ಕಾರ್ಯಕರ್ತರೆಲ್ಲರೂ ನಮ್ಮ ಕೆಲಸ ಗುರುತಿಸಿ ನಮ್ಮ ಸನ್ಮಾನ ಮಾಡ್ತಿದ್ದಾರೆ. ಇಲ್ಲಿ 9ನೇ ವಾರ್ಷಿಕೋತ್ಸವದ ಚಿರಋಣಿ ಕನ್ನಡ ಹೋರಾಟ ಸಮಿತಿಯವರು 9ನೇ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ನಮ್ಮನ್ನೆಲ್ಲ ಕರೆಸಿ ನಮಗೆ ಸನ್ಮಾನ ಮಾಡಿದ್ದಾರೆ. ಅವ್ರಿಗೆಲ್ಲ ನಮ್ಮೆಲ್ಲರ ಪರವಾಗಿ ಅವ್ರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ.
ಗಣರಾಜ್ಯೋತ್ಸವದ ಶುಭಾಶಯಗಳು. ಈ ದಿನ ದರ್ಗಾ ಜೋಗಳ್ಳಿಯಲ್ಲಿ ನಾವಿಲ್ಲಿ ಏನಕ್ಕೆ ಬಂದಿದ್ದೀರಿ ಅಂತಂದರೆ, ಈ ದರ್ಗಾ ಜೋಗಳ್ಳಿಯಲ್ಲಿ ಚಿರಋಣಿ ಕನ್ನಡಾಂಬೆ ಹೋರಾಟ ಸಮಿತಿ ಕಡೆಯಿಂದ ನಮಗೆ ಸನ್ಮಾನ ಇದೆ ಅಂತ ಅಂದ್ಬಿಟ್ಟು ಮಲ್ಲೇಶ್ ಅಣ್ಣವರು ಫೋನ್ ಮಾಡಿ ತಿಳಿಸಿದ್ರು.
ಇಲ್ಲಿಗೆ ಬಂದ ನೋಡಿದಾಗ ನಮಗೆ ಸನ್ಮಾನ ಅಂತಲ್ಲ, ಪೌರಕಾರ್ಮಿಕರಿಗೂ ಸನ್ಮಾನ ಇತ್ತು ಇಲ್ಲಿ. ಮತ್ತು ಮಕ್ಕಳಿಗೆ, ಓದೋ ಮಕ್ಕಳಿಗೆ, ಚೆನ್ನಾಗಿ ಓದೋ ಉನ್ನತ ಮಕ್ಕಳಿಗೂ ಸನ್ಮಾನ ಇತ್ತು. ಮತ್ತು ಇಲ್ಲಿ ಬಂದು ನೋಡಿದ್ರೆ ಹೆಲ್ತ್ ಕ್ಯಾಂಪ್ ಬೇರೆ ಇತ್ತು. ತುಂಬ ಚೆನ್ನಾಗಿ ಇಲ್ಲಿ ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದಾರೆ. ನಮಗೆ ಸನ್ಮಾನ ಮಾಡಿದ್ದು ತುಂಬಾ ಒಂಥರ ನಮ್ಮನ್ನು ಗುರುತಿಸಿದ್ದಾರೆ ಅಂತಂದರೆ ನಮಗೆ ಸ್ವಲ್ಪ ಖುಷಿನೇ. ಯಾಕೆಂದರೆ ನಾವು ಮಾಡೋ ಕೆಲಸ ನಾಲ್ಕು ಜನಕ್ಕೆ ಗೊತ್ತಿದೆ ಅಂತಂದು ನಮಗೆ ಅನ್ನಿಸ್ತು. ಅವ್ರು ನಮ್ಮನ್ನು ಗುರುತಿಸಿದ್ದಾರೆ ಅಂದರೆ ಸಾಮಾನ್ಯ ಅಲ್ಲ. ನಾವಿನ್ನೂ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀರಿ ಅನ್ನೋದಕ್ಕೆ ನಮಗೂ ಸ್ವಲ್ಪ ಹುಮ್ಮಸ್ ಬಂದಿದೆ. ಹಾಗೂ ಶಶಿಕಲಾ ಮೇಡಮ್ ಅವ್ರಿಗೆ ತುಂಬ ಧನ್ಯವಾದಗಳು. ಯಾಕೆಂದರೆ ಅವರು ಪ್ರತಿ ಒಂದು ಇಲ್ಲಿ ಕಾರ್ಯಕ್ರಮ ನಡೆದ್ರೂ ಅವರು ಇಲ್ಲಿ ಬಂದೇ ಇರ್ತಾರೆ. ಅವರಿಂದನೇ ಇಲ್ಲಿ ತುಂಬ ಸೇವೆ ನಡೆದಿದೆ, ಇನ್ನೂ ನಡೀತಾನೆ ಇರುತ್ತೆ, ಮುಂದೆನೂ ನಡೆಸ್ತಾ ಇರ್ತಾರೆ ಶಶಿಕಲಾ ಮೇಡಮ್ ಅವರು.
ಕಾರ್ಯಕ್ರಮದಲ್ಲಿ ಚಿಗುರು ಆಸ್ಪತ್ರೆಯ ಮಾಲೀಕರಾದ ನಾಗರಾಜ್, ಚಿರಋಣಿ ಕನ್ನಡಾಂಬೆ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷರಾದ ಸುಬ್ರಹ್ಮಣಿ, ಕಾರ್ಮಿಕ ಘಟಕದ ಅಧ್ಯಕ್ಷ ಆನಂದ್ ಕುಮಾರ್, ಅನ್ನದಾಸೋಹಿ ಮಲ್ಲೇಶ್ ಸೇರಿದಂತೆ ಇತರರು ಇದ್ದರು. ಹರೀಶ್ ದೊಡ್ಡಬಳ್ಳಾಪುರ, Chamundi news.